B A ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ವಿಭಾಗದ ಡಿ ಎಸ್ ಸಿ ಎಂಟರ ಅಧ್ಯಾಯ ಒಂದು, ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಹುಟ್ಟು ಮತ್ತು ಬೆಳವಣಿಗೆ, Genesis and Emergence of Modern Political Analysis, ಈ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತಹ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ. ಇದಕ್ಕಿಂತ ಮುಂಚೆ ಡಿ ಎಸ್ ಸಿ ಏಳು ಪೊಲಿಟಿಕಲ್ ಸೈನ್ಸ್ ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳು ಚಾನಲಲ್ಲಿ ಸಿಗು ಸಿಗುತ್ತೆ ಅಂತ ಹೇಳುತ್ತಾ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳೋ ಮುಖಾಂತರ ಬಿ ಎ ಡಿಗ್ರಿ ಎಲ್ಲ ವಿಡಿಯೋಗಳ ಅಪ್ಡೇಟನ್ನು ತಪ್ಪದೆ ನಿಮಗೆ ಫಸ್ಟ್ ಬರುವ ರೀತಿಯಲ್ಲಿ ನೀವು ಮಾಡಿಕೊಳ್ಬೋದು ಅಂತ ಹೇಳುತ್ತಾ ಇವತ್ತಿನ ಆ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಹತ್ತು ಅಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ನಂಬರ್ ಒಂದು, ಆಧುನಿಕ ರಾಜಕೀಯ ವಿಶ್ಲೇಷಣೆ ಎಂದರೇನು, ಅದರ ಬೆಳವಣಿಗೆಯನ್ನು ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ ಮೊದಲಿಗೆ ರಾಜಕೀಯ ವಿಶ್ಲೇಷಣೆಯ ಅರ್ಥ, meaning of modern political analysis, ಇದರ ಬಗ್ಗೆ ನೋಡೋದಾದರೆ, ರಾಜಕೀಯ ವಿಶ್ಲೇಷಣೆ ಎಂಬುದು ಎರಡು ಸ್ವತಂತ್ರ ಅರ್ಥವನ್ನುಳ್ಳ ಪದಗಳಿಂದ ಕೂಡಿರುವ ಪರಿಕಲ್ಪನೆ. ರಾಜಕೀಯ ಮತ್ತು ವಿಶ್ಲೇಷಣೆಗಳ ಅರ್ಥ ಅರಿತುಕೊಂಡರೆ ಮಾತ್ರ ರಾಜಕೀಯ ವಿಶ್ಲೇಷಣೆಯ ಅರ್ಥವು ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಈ ಮುಂದೆ ರಾಜಕೀಯ ಮತ್ತು ವಿಶ್ಲೇಷಣೆಗಳ ಅರ್ಥವನ್ನು ಪ್ರತ್ಯೇಕವಾಗಿ ನೀಡಿ ನಂತರ ರಾಜಕೀಯ ವಿಶ್ಲೇಷಣೆಯ ಅರ್ಥವನ್ನು ವಿವರಿಸಲಾಗಿದೆ. ರಾಜಕೀಯ ಎಂಬ ಕನ್ನಡ ಪದವು ಆಂಗ್ಲ ಭಾಷೆಯ ಪಾಲಿಟಿಕ್ಸ್ ಪದದ ತರ್ಜುಮೆಯಾಗಿದೆ. ಈ ಎರಡೂ ಪದಗಳು ಲ್ಯಾಟಿನ್ ಭಾಷೆಯ ಪೊಲಿಟಿಕಸ್ ಅಥವಾ ಗ್ರೀಕ್ ಭಾಷೆಯ ಪಾಲಿಸ್ ಪದದಿಂದ ಉತ್ಪತ್ತಿ ಹೊಂದಿವೆ. ಪಾಲಿಸ್ ಎಂದರೆ ನಗರ ರಾಜ್ಯ ಎಂದರ್ಥ. ಪ್ರಾಚೀನ ಗ್ರೀಕರು ನಗರ ರಾಜ್ಯಗಳಿಗೆ ಪಾಲಿಸ್ ಎನ್ನುತ್ತಿದ್ದರು. ಈ ನಗರ ರಾಜ್ಯಗಳಿಗೆ ಸಂಬಂಧಿಸಿದ್ದ ಎಲ್ಲ ಚಟುವಟಿಕೆ ಮತ್ತು ವ್ಯವಹಾರಗಳನ್ನು ಅಧ್ಯಯನ ಮಾಡುವ ವಿಷಯವನ್ನು ಗ್ರೀಕ್ ತತ್ವಜ್ಞಾನಿಗಳು ಪಾಲಿಟಿಕ್ಸ್ ಎಂಬುದಾಗಿ ಗುರುತಿಸಿದ್ದರು. ಆದ್ದರಿಂದಲೇ ಅರಿಸ್ಟಾಟಲನು ತನ್ನ ಗ್ರಂಥಕ್ಕೆ the politics ಎಂಬ ಶೀರ್ಷಿಕೆ ನೀಡಿದ್ದ. ಗಮನಾರ್ಹ ಅಂಶವೇನೆಂದರೆ, ಪ್ರಾಚೀನ ಗ್ರೀಕರು ಸಮಾಜ, ಸರ್ಕಾರ ಹಾಗೂ ರಾಜ್ಯಗಳ ನಡುವೆ ಯಾವ ವ್ಯತ್ಯಾಸವನ್ನು ಕಂಡುಕೊಂಡಿರಲಿಲ್ಲ. ಜೊತೆಗೆ ವೈಯಕ್ತಿಕ ಮತ್ತು ಸಾಮಾಜಿಕ ಜೀವನಗಳ ನಡುವಿನ ಭಿನ್ನತೆಗಳು ಮೂಡುತ್ತಿರಲಿಲ್ಲ. ಹೀಗಾಗಿ ನಗರ ರಾಜ್ಯಗಳಿಗೆ ಸಂಬಂಧಿಸಿದ ಸರ್ವ ಚಟುವಟಿಕೆ ಅಂದರೆ ವ್ಯಕ್ತಿ, ಸಮಾಜ, ಸರ್ಕಾರ, ರಾಜ್ಯ, ನೈತಿಕತೆಗಳನ್ನೊಳಗೊಂಡ ಸಮಗ್ರ ವ್ಯವಹಾರಗಳನ್ನು ಗ್ರೀಕ ಪಾಲಿಟಿಕ್ಸ್ ಪ್ರತಿನಿಧಿಸುತ್ತದೆ. ಗ್ರೀಕರ ಪುಟ್ಟ ನಗರ ರಾಜ್ಯಗಳು ಬದಲು ಪ್ರಸ್ತುತ ಜಗತ್ತಿನಲ್ಲಿ ರಷ್ಯಾ, ಚೀನಾ, ಬ್ರಿಟನ್, ಜರ್ಮನಿ, ಭಾರತದಂತಹ ಬೃಹತ್ ರಾಷ್ಟ್ರ ರಾಜ್ಯಗಳು ಅಸ್ತಿತ್ವದಲ್ಲಿವೆ. ಫಲವಾಗಿ ಗ್ರೀಕರ ರಾಜಕೀಯದ ಪರಿಕಲ್ಪನೆಯು ಕಾಲಾನುಕ್ರಮದಲ್ಲಿ ಪರಿವರ್ತನೆಗೊಳ್ಳುತ್ತಾ ಬಂದಿದ್ದು ಪ್ರಸ್ತುತ ರಾಜಕೀಯ ಪರಿಕಲ್ಪನೆಯ ರಾಜ್ಯಶಾಸ್ತ್ರ ಎಂದು ಗುರುತಿಸಲ್ಪಟ್ಟಿದೆ.
ಗ್ರೀಕರು ನೈತಿಕ ತಳಹದಿಯಲ್ಲಿ ಚರ್ಚಿಸಿದ್ದ ರಾಜಕೀಯವನ್ನು ಸಮಕಾಲೀನ ಮಾರ್ಕ್ಸ್ವಾದಿಗಳು ವರ್ಗ ಸಂಘರ್ಷದಲ್ಲಿ, ಉದಾರವಾದಿಗಳು ವ್ಯಕ್ತಿಯ ಪ್ರಾಯೋಗಿಕ ಚಟುವಟಿಕೆಗಳಲ್ಲಿ, ಸ್ತ್ರೀವಾದಿಗಳು ಲಿಂಗ ತಾರತಮ್ಯದ ಬೆಳಕಿನಲ್ಲಿ ರಾಜಕೀಯದ ನೆಲೆಯನ್ನು ವಿವರಿಸಿದ್ದಾರೆ. ಸಮಕಾಲೀನ ರಾಜಕೀಯವು ಸರ್ಕಾರ ಮತ್ತು ಅಧಿಕಾರಕ್ಕೆ ಸಂಬಂಧಿಸಿದ ದೈನಂದಿನ ಚಟುವಟಿಕೆಗಳನ್ನು ವಿವರಿಸುವ ಪರಿಕಲ್ಪನೆಯಾಗಿದೆ. ವಿಶಾಲಾರ್ಥದಲ್ಲಿ ವ್ಯಕ್ತಿ, ಗುಂಪು ಅಥವಾ ಸಮುದಾಯದ ನಿಶ್ಚಿತ ಮತ್ತು ಸಂಕೀರ್ಣ ಗುರಿಗಳನ್ನು ಸಾಧಿಸುವ ಪ್ರಕ್ರಿಯೆಯೇ ರಾಜಕೀಯವಾಗಿದೆ. ರಾಜ್ಯಕ್ಕೆ ಸಂಬಂಧಿಸಿದ ಪ್ರಾಯೋಗಿಕ ಚಟುವಟಿಕೆ ಹಾಗೂ ಆ ಕುರಿತಾದ ಸಿದ್ಧಾಂತಗಳನ್ನು ರಾಜಕೀಯ ಪರಿಕಲ್ಪನೆಯು ಪ್ರಸ್ತುತ ಪ್ರತಿನಿಧಿಸುತ್ತದೆ. ವಿಶ್ಲೇಷಣೆ ಎಂಬುದು ಸಾಮಾನ್ಯಾರ್ಥದಲ್ಲಿ ಆಳ ಅಧ್ಯಯನದ ಬಳಿಕ ವಿಷಯವೊಂದರ ಒಳಿತು ಅಥವಾ ಕೆಡುಕುಗಳನ್ನು ಮನವರಿಕೆ ಮಾಡಿಕೊಳ್ಳುವ ಪ್ರಯತ್ನವಾಗಿದೆ. ಶಬ್ದಕೋಶದನ್ವಯ ಒಂದು ವಿಷಯವನ್ನು ಸಮಗ್ರವಾಗಿ ಅರ್ಥೈಸಿಕೊಳ್ಳುವ ಬದಲು ಅದನ್ನು ಹಲವು ಘಟಕಗಳಾಗಿ ವಿಂಗಡಿಸಿ ಅವುಗಳ ಅಧ್ಯಯನದೊಡನೆ ವಿಷಯವನ್ನು ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಪ್ರಯತ್ನಿಸುವುದು. ವಿಶ್ಲೇಷಣೆ ಮುಂದುವರೆದು ವಸ್ತು ಅಥವಾ ವಿಷಯವೊಂದನ್ನು ಹಲವು ಘಟಕಗಳಾಗಿ ವಿಂಗಡಿಸಿ ಘಟಕಗಳ ಉಪಯುಕ್ತತೆ, ಸಂಬಂಧ, ಭಿನ್ನತೆ, ಸಮಸ್ಯೆಗಳ ಬೆಳಕಿನಲ್ಲಿ ಇಡೀ ವಿಷಯವನ್ನು ಅರ್ಥೈಸಿಕೊಳ್ಳುವುದು ವಿಶ್ಲೇಷಣೆಗೆ ಎನಿಸಿಕೊಳ್ಳುತ್ತದೆ. ಉದಾಹರಣೆ, ಸೌರಮಂಡಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡದೆ ಅದನ್ನು ಸೂರ್ಯ, ಗ್ರಹಗಳು, ಉಪಗ್ರಹಗಳು ಘಟಕಗಳಾಗಿ ವಿಂಗಡಿಸಿಕೊಂಡು ಘಟಕಗಳ ನೆರವಿನಿಂದ ಸಮಗ್ರ ಸೌರಮಂಡಲವನ್ನು ಮನವರಿಕೆ ಮಾಡಿಕೊಳ್ಳಲು ಮುಂದುವರಿಯುವುದು. ಅಂತೆಯೇ ಬದಲು ಸರ್ಕಾರ ಎಂಬ ಪರಿಕಲ್ಪನೆಯನ್ನು ಸಮಗ್ರವಾಗಿ ಅಧ್ಯಯನ ನಡೆಸಲು ಬದಲು ಅದನ್ನು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳಾಗಿ ವಿಂಗಡಿಸಿ ವಿವಿಧ ಅಂಗಗಳ ಉಪಯುಕ್ತತೆ, ಸಂಬಂಧ, ಭಿನ್ನತೆ, ಸಾಮ್ಯತೆಗಳ ನೆರವಿನಿಂದ ಇಡೀ ಸರ್ಕಾರವನ್ನು ಅರ್ಥೈಸಿಕೊಳ್ಳುವ ಪ್ರಯತ್ನಿಸುವುದು. ಸಾಮಾನ್ಯವಾಗಿ ವಿಶ್ಲೇಷಣೆ ನಡೆಸುವವರನ್ನು ವಿಶ್ಲೇಷಕನೆಂದು ಕರೆಯಲಾಗುತ್ತದೆ. ಆತ ವಿಷಯ, ವಸ್ತು ಅಥವಾ ವ್ಯವಸ್ಥೆಯೊಂದರ ಪರಿಪೂರ್ಣ ತಿಳುವಳಿಕೆಗೆ ವೈಜ್ಞಾನಿಕ ತತ್ವ, ಸಿದ್ಧಾಂತ ಅಥವಾ ಊಹೆಗಳ ಆಧಾರದಲ್ಲಿ ಅಧ್ಯಯನವನ್ನು ನಡೆಸುತ್ತಾನೆ. ರಾಜಕೀಯ ವಿದ್ಯಮಾನವೊಂದನ್ನು ಅದರ ಮೂಲಾಂಶಗಳ ನೆರವಿನಿಂದ ಅಧ್ಯಯನ ಮಾಡುವುದನ್ನು ರಾಜಕೀಯ ವಿಶ್ಲೇಷಣೆ ಎನ್ನಬಹುದು. ಜನರ ವೈವಿಧ್ಯಮಯ ರಾಜಕೀಯ ವರ್ತನೆಗಳನ್ನು ವೈಜ್ಞಾನಿಕ ತತ್ವ, ತಂತ್ರ, ಸಿದ್ಧಾಂತ, ವಿಧಾನಗಳ ನೆರವಿನಿಂದ ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳುವ ನಡೆಸಲು ಪ್ರಯತ್ನಗಳು ರಾಜಕೀಯ ವಿಶ್ಲೇಷಣೆ ಎನಿಸುತ್ತದೆ. ರಾಜಕೀಯ ಅನುಭವ, ಘಟನೆ, ವಿಚಾರ, ವಿದ್ಯಮಾನ ಕುರಿತಂತೆ ರಾಜಕೀಯ ಚಿಂತಕನೊಬ್ಬ ಪ್ರತಿಪಾದಿಸುವ ವೈವಿಧ್ಯಮಯ ವಿಧಾನ, ಸಿದ್ಧಾಂತ, ಪರಿಕಲ್ಪನೆ, ಊಹೆಗಳು ರಾಜಕೀಯ ವಿಶ್ಲೇಷಣೆ ಎನಿಸಿಕೊಳ್ಳುತ್ತದೆ. ರಾಜ್ಯವು ಸರ್ವೋಚ್ಚ ಅಧಿಕಾರವಾದ ಪರಮಾಧಿಕಾರ ಹೊಂದಿರುವುದರಿಂದ ಸಾಂಪ್ರದಾಯಿಕ ರಾಜಕೀಯ ವಿಶ್ಲೇಷಣೆಯು ರಾಜ್ಯ ಕೇಂದ್ರಿತ ಅಂಶಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಆದರೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ವರ್ತನೆ, ಭಾಗವಹಿಸುವಿಕೆ, ನಿರ್ಧಾರ ಕೈಗೊಳ್ಳುವಿಕೆ, ದೇಶ ದೇಶಗಳ ನಡುವಿನ ಸಂಬಂಧ ಮುಂತಾದ ರಾಜಕೀಯ ತಳಹದಿಯುಳ್ಳ ಅಂಶಗಳನ್ನು ಪ್ರತಿನಿಧಿಸುತ್ತದೆ.
ಒಟ್ಟಿನಲ್ಲಿ ರಾಜಕೀಯ ವಿಷಯವೊಂದನ್ನು ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಅದನ್ನು ವಿವಿಧ ಮೂಲಾಂಶಗಳಾಗಿ ವಿಂಗಡಿಸಿ ಅಧ್ಯಯನ ಕೈಗೊಳ್ಳುವ ಮೂಲಕ ಆ ವಿಷಯ ಕುರಿತಂತೆ ಸಾರ್ವತ್ರಿಕ ಚಿಂತನೆ ಮಂಡಿಸಲು ಮುಂದಾಗುವುದನ್ನು ರಾಜಕೀಯ ವಿಶ್ಲೇಷಣೆ ಎನ್ನಬಹುದಾಗಿದೆ. ಇನ್ನು ಎರಡನೇದಾಗಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಬೆಳವಣಿಗೆ. ಅದರಲ್ಲೇ ಅದರ ಬೆಳವಣಿಗೆ ಅಂದರೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಬೆಳವಣಿಗೆಯನ್ನು ನೋಡೋದಾದರೆ growth of modern political analysis. ರಾಜಕೀಯ ವಿಶ್ಲೇಷಣೆಯು ರಾಜಕೀಯ ಚಿಂತನೆಯಷ್ಟೇ ಪುರಾತನವಾದದ್ದು. ರಾಜ್ಯಶಾಸ್ತ್ರದ ಪಿತಾಮಹನಾದ ಅರಿಸ್ಟಾಟಲ್ ಪ್ರಾಚೀನ ಗ್ರೀಕ್ ನಗರ ರಾಜ್ಯಗಳಲ್ಲಿದ್ದ ಸರ್ಕಾರಗಳ ವರ್ಗೀಕರಣ ಸಿದ್ಧಾಂತವನ್ನು ಪ್ರತಿಪಾದಿಸುವ ಮೂಲಕ ಜಗತ್ತಿನ ಮೊದಲ ರಾಜಕೀಯ ವಿಶ್ಲೇಷಣೆ ಎನಿಸಿಕೊಂಡಿರುವ. ಅಂತೆಯೇ ಆಧುನಿಕ ರಾಜ್ಯಶಾಸ್ತ್ರದ ಪಿತಾಮಹನಾದ ಮೆಕೆವೆಲ್ಲಿಯು ತನ್ನ the prince ಕೃತಿಯಲ್ಲಿ ನಾಯಕತ್ವದ ಗುಣವಾಗುಗಳನ್ನು ಗುಣ ಅವಗುಣಗಳನ್ನು ಕುರಿತಂತೆ ಬೆಳಕು ಚೆಲ್ಲುವ ಮೂಲಕ ರಾಜಕೀಯ ವಿಶ್ಲೇಷಕ ಎನಿಸಿಕೊಂಡಿರುವ. ಮುಂದೆ ಹದಿನೆಂಟನೇ ಶತಮಾನದ ಡೇವಿಡ್ ಹ್ಯೂಮ್ ಮೌಲ್ಯ, ವಾಸ್ತವಿಕತೆ, ತರ್ಕಗಳ ನಡುವಿನ ವ್ಯತ್ಯಾಸಗಳನ್ನು ತನ್ನ ಪ್ರಬಂಧದಲ್ಲಿ ವಿವರಿಸುವ ಮೂಲಕ ರಾಜಕೀಯ ವಿಶ್ಲೇಷಕನೆಂದು ಪರಿಗಣಿಸಲ್ಪಟ್ಟಿರುವ. ಹೀಗೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಹುಟ್ಟಿಗೆ ಆರಂಭಿಕ ರಾಜಕೀಯ ಚಿಂತಕರ ವಿಶ್ಲೇಷಣಾತ್ಮಕ ವಿಚಾರಗಳು ಪ್ರೇರಣೆ ಒದಗಿಸಿದ್ದವು. ಎರಡನೇ ಮಹಾಯುದ್ಧದ ನಂತರ ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ರಾಜಕೀಯ ವಿಶ್ಲೇಷಣೆಯು ನೂತನ ಹೊಳಪನ್ನು ಪಡೆಯಿತು. ಈ ಸಮಯದಲ್ಲಿ ಡೇವಿಡ್ ಈಸ್ಟನ್ ವರ್ತನಾ ವಿಶ್ಲೇಷಣೆಗೆ, ಎಫ್ ಡಬ್ಲ್ಯೂ ರಿಗ್ಸ್ ತೌಲನಿಕ ವಿಶ್ಲೇಷಣೆಗೆ, ಗ್ಯಾಬ್ರಿಯಲ್ ಆಲ್ಕಂಡ್ ರಚನಾತ್ಮಕ ಕಾರ್ಯಾತ್ಮಕ ವಿಶ್ಲೇಷಣೆಗೆ, ಲೂಸಿಯನ್ ಫೈ ಅಭಿವೃದ್ಧಿ ವಿಶ್ಲೇಷಣೆಗೆ ವಿಶ್ವದ ರಾಜಕೀಯ ವಿದ್ಯಮಾನಗಳನ್ನು ಒಳಪಡಿಸಿದರು. ಜೊತೆಗೆ ಇನ್ನಿತರ ಚಿಂತಕರಿಂದ ನೂತನ ಆಯಾಮವನ್ನು ಪಡೆದು ರಾಜಕೀಯ ವಿಶ್ಲೇಷಣೆಯು ಅಸಂಖ್ಯ ರಾಜಕೀಯ ವಿದ್ಯಮಾನಗಳ ವಿಶ್ಲೇಷಣೆಗೆ ತನ್ನನ್ನು ವೇಗವಾಗಿ ತೆರೆದುಕೊಂಡಿತು. ಈ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕ ಸೀಮಿತ ವಿಶ್ಲೇಷಣೆಗಿಂತ ಭಿನ್ನವಾದ ಸಮಕಾಲೀನ ರಾಜಕೀಯ ವಿಶ್ಲೇಷಣೆಯು ಆಧುನಿಕ ರಾಜಕೀಯ ವಿಶ್ಲೇಷಣೆ ಎಂದು ಗುರುತಿಸಲ್ಪಟ್ಟಿತು. ಈ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ರಾಜ್ಯಶಾಸ್ತ್ರದ ಅಧ್ಯಯನ ಶಾಖೆಯಾಗಿ ಬೆಳವಣಿಗೆ ಹೊಂದಲು ಈ ಮುಂದಿನ ಅಂಶಗಳು ಪ್ರಧಾನ ಕಾರಣವೆನಿಸಿವೆ. ಒಂದು, ರಾಜ್ಯದ ಬದಲು ರಾಜಕೀಯ ವ್ಯವಸ್ಥೆಯ ಅಧ್ಯಯನಕ್ಕೆ ಆದ್ಯತೆ ಒದಗಿಸುವುದು. ಎರಡು, ರಾಜಕೀಯವನ್ನು ಪ್ರಭಾವಿಸುವ ವ್ಯಾಪಕ ಸಾಮಾಜಿಕ ಅಂಶಗಳ ವಿಶ್ಲೇಷಣೆಗೆ ಆಸಕ್ತಿ ತೋರಿರುವುದು. ಮೂರು, ಪಾಶ್ಚಿಮಾತ್ಯ ದೇಶಗಳೊಡನೆ ಪಾಶ್ಚಿಮಾತ್ಯೇತರ ಏಷ್ಯಾ, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕಾದ ತೃತೀಯ ಜಗತ್ತಿನ ರಾಷ್ಟ್ರಗಳ ರಾಜಕೀಯ ವಿದ್ಯಮಾನಗಳ ವಿಶ್ಲೇಷಣೆಗೆ ಮಹತ್ವ ನೀಡುವುದು. ನಾಲ್ಕು, ನಿರ್ದಿಷ್ಟ ದೇಶಗಳ ಅಧ್ಯಯನಕ್ಕೆ ಆದ್ಯತೆ ನೀಡಿ ಅಲ್ಲಿನ ಫಲಿತಾಂಶವನ್ನು ಸಾರ್ವತ್ರಿಕಗೊಳಿಸಲು ಮುಂದಾಗ ಮುಂದಾಗದಿರುವುದು.
ಐದು, ವೈವಿಧ್ಯಮಯ ಸಾಂಸ್ಕೃತಿಕ ಪರಿಸರದ ವಿಶ್ಲೇಷಣೆಗೆ ಆಸಕ್ತಿ ತೋರಿದುದು. ಈ ಹಿಂದೆ ಪಟ್ಟಿ ಮಾಡಲಾದ ಅಂಶಗಳೊಡನೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ಬೆಳವಣಿಗೆಗೆ ಮೊದಲ ಮತ್ತು ಎರಡನೇ ಮಹಾಯುದ್ಧಗಳ ನಡುವೆ ಜರ್ಮನಿ, ಇಟಲಿ, ಜಪಾನ್ ಮುಂತಾದ ದೇಶಗಳಲ್ಲಿ ಅಸ್ತಿತ್ವಕ್ಕೆ ಬಂದ ಸರ್ವಾಧಿಕಾರಿ ಆಡಳಿತವು ರಾಜಕೀಯ ವಿಶ್ಲೇಷಕರಿಗೆ ಪ್ರೇರಣೆ ಒದಗಿಸಿತ್ತು. ಇದರೊಡನೆ ವಸಾಹತುಶಾಹಿತ್ವದಿಂದ ಬಿಡುಗಡೆ ಹೊಂದಿ ಸ್ವತಂತ್ರಗೊಂಡ ನವಜಾತ ದೇಶಗಳು ಪ್ರಜಾಪ್ರಭುತ್ವವನ್ನು ಅಳವಡಿಸಿಕೊಂಡಿರುವುದು ವಿಶ್ಲೇಷಕರನ್ನು ಆಕರ್ಷಿಸಿತು. ಪ್ರಸ್ತಾಪಿತ ಎಲ್ಲ ಬೆಳವಣಿಗೆಗಳು ಫಲವಾಗಿ ಹತ್ತೊಂಬತ್ತು ನೂರ ಐವತ್ತರ ಬಳಿಕ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ತ್ವರಿತವಾಗಿ ಬೆಳವಣಿಗೆ ಹೊಂದಲು ಯಶಸ್ವಿಯಾಯಿತು ಎಂಬುದು ಇಷ್ಟು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಅರ್ಥ ಮತ್ತು ಅದರ ಬೆಳವಣಿಗೆಯನ್ನು ನೋಡಬಹುದು ಎಂದು ಹೇಳುತ್ತಾ ಈ ಒಂದು ಪ್ರಶ್ನೆಗೆ ಉತ್ತರವಾಗಿತ್ತು ಅಂತ ಹೇಳಬಹುದು. ಇವತ್ತಿನ ಕ್ಲಾಸ್ನಲ್ಲಿ ಈ ಒಂದು ಹತ್ತು ಅಂಕದ ಪ್ರಶ್ನೋತ್ತರನ ಚರ್ಚೆ ಮಾಡುವ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಮತ್ತಷ್ಟು ಪ್ರಶ್ನೆಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಪರೀಕ್ಷೆ ದೃಷ್ಟಿಯಲ್ಲಿ ಅನುಕೂಲವಾಗುವಂತೆ ಚರ್ಚೆ ಮಾಡ್ತೀನಿ ಅಂತ ಹೇಳುತ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.